Murugaru ಇವರನ್ನು skandanatha ಎಂದು ಕರೆಯುತ್ತಾರೆ. ಚೋಳಮಂಡಲದಲ್ಲಿ ತಿರುಪ್ಪಗಲೂರು ಎಂಬ ಊರಿತ್ತು. ಅದರ ಸುತ್ತಲೂ ಭತ್ತದ ಗದ್ದೆಗಳು, ಕಬ್ಬಿನ ತೋಟಗಳು ಸಮೃದ್ಧವಾಗಿ ಬೆಳೆದಿದ್ದವು. ಶಿವಭಕ್ತರ ಮನೆಗಳಿಂದಲೂ ಶಿವಮಂದಿರಗಳಿಂದಲೂ ಅದು ಸುಶೋಭಿತವಾಗಿತ್ತು. ಆ ಊರಿನಲ್ಲಿಯೇ ಮುರುಗರು ವಾಸಿಸುತ್ತಿದ್ದರು. ಶೈವ ಬ್ರಾಹ್ಮಣರಾದ ಅವರು ಪರಮಶಿವಭಕ್ತರಾಗಿದ್ದರು. ಓಂ ನಮಃ ಶಿವಾಯ ಎಂಬ ಮಂತ್ರ ಅವರಿಗೆ ಪರಮಪ್ರಿಯವಾಗಿತ್ತು. ಅದರ ಮಹಾತ್ಮೆಯನ್ನು ಓದಿ ತಿಳಿದ ಅವರು ನಡೆಯುವಾಗ, ಕುಳಿತುಕೊಳ್ಳುವಾಗ, ಮಾತನಾಡುವಾಗ ಓಂ ನಮಃ ಶಿವಾಯ ಎನ್ನುವುದನ್ನು ಮರೆಯುತ್ತಿರಲಿಲ್ಲ. ಕಷ್ಟದ ಸಮಯವೇ ಇರಲಿ, ಸುಖದ ಪ್ರಸಂಗವೇ ಬರಲಿ, ಆ ಮಂತ್ರ ಅವರ ಬಾಯಿಂದ ಯಾವಾಗಲೂ ಹೊರಡುತ್ತಿತ್ತು. ಮತ್ತೊಬ್ಬರೊಡನೆ ಮಾತನಾಡುವಾಗಲೂ ಸಹ ಅವರು ಓಂ ನಮಃ ಶಿವಾಯ ಎದ್ರೇನ್ರಪ್ಪ, ಓಂ ನಮಃ ಶಿವಾಯ ಊಟವಾಯಿತೇನ್ರಪ್ಪ ಎಂದೇ ಉದ್ದೇಶಿಸುತ್ತಿದ್ದರು. ಆದ್ದರಿಂದ ಅವರಿಗೆ ಓಂ ನಮಃ ಶಿವಾಯ ಮುರುಗರು ಎಂದೇ ಜನರು ಕರೆಯುತ್ತಿದ್ದರು. ಇರುಳು, ಹಗಲು, ಜಾಗೃತ, ಸ್ವಪ್ನ, ಸುಷುಪ್ತಾವಸ್ಥೆಯಲ್ಲಿಯೂ ಶಿವಮಂತ್ರವನ್ನು ಜಪಿಸುತ್ತಾ ಅವರ ಕಾಯವು ಕಾಲ ಕಳೆದಂತೆಲ್ಲ ಮಂತ್ರಕಾಯವಾಗುತ್ತಾ ನಡೆಯಿತು. ತಮ್ಮ ಊರಲ್ಲಿಯೇ ಇದ್ದ ಶಿವಲಿಂಗವನ್ನು ತ್ರಿಕಾಲದಲ್ಲಿಯೂ ಪೂಜಿಸುತ್ತಾ ಮತ್ತೊಂದನ್ನು ಬಯಸದೆ ಜೀವನ ಸಾಗಿಸುತ್ತಿದ್ದರು. ಆ ಊರಿನ ಜನರೆಲ್ಲರೂ ಅವರನ್ನು ಅತ್ಯಂತ ಭಕ್ತಿ ಗೌರವಗಳಿಂದ ಕಾಣುತ್ತಿದ್ದರು. ಹೀಗೆಯೇ ಅನೇಕ ವರ್ಷಗಳು ಕಳೆದವು. ಒಂದು ದಿನ ಅವರು ಶಿವಮಂದಿರದ ಅನುಪಮ ಲಿಂಗದ ಮುಂದೆ ಪದ್ಮಾಸನಸ್ಥರಾಗಿ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ರುದ್ರನು ನೊಸಲಲ್ಲಿಯೂ, ವರುಣನು ಹೃದಯದಲ್ಲಿಯೂ, ನಾಭಿಯಲ್ಲಿ ಅಗ್ನಿಯು, ಕಂಠದಲ್ಲಿ ವಾಯುದೇವನು, ಭುಜದಲ್ಲಿ ದೇವೇಂದ್ರನು ಒಪ್ಪಿರಲು ಬಸಿತವನ್ನು ಧರಿಸಿದರು. ಶಿಖೆಯಲ್ಲಿ ಒಂದು, ಶಿರದಲ್ಲಿ ಮೂವತ್ತೆರಡು, ಕಂಠದಲ್ಲಿ ಹದಿನಾರು, ಕರದಲ್ಲಿ ಒಂಬತ್ತು ರುದ್ರಾಕ್ಷಿಗಳನ್ನು ಹಾಕಿಕೊಂಡರು. ಹೀಗೆ ಇನ್ನು ಕಿವಿ, ಭುಜ, ವಕ್ಷ ಮುನ್ ಇತ್ಯಾದಿ ಸ್ಥಳಗಳನ್ನು ಆಗಮೋಕ್ತಿಗಳಿಗನುಸಾರವಾಗಿ ಅಲಂಕರಿಸಿಕೊಂಡರು. ತದನಂತರ ಶೋಷಣ, ದಹನ, ಪ್ಲಾವನಗಳಿಂದ ತನುಶುದ್ಧಿಯನ್ನು ಮಾಡಿಕೊಂಡು ಅಂಗನ್ಯಾಸ, ಕರನ್ಯಾಸಗಳನ್ನು ತೀರಿಸಿದರು. ಷೋಡಶೋಪಚಾರಗಳಿಂದ ಶಿವಲಿಂಗ ಪೂಜೆಯನ್ನು ನೆರವೇರಿಸಿದರು. ಯಮನಿಯಮಾದಿ ಅಷ್ಟಾಂಗ ಯೋಗದೊಳಗೆ ಪರಮಾನಂದವನ್ನು ಅನುಭವಿಸಿದರು. ಭಕ್ತಿಯ ಬಳವಿಗೆ ಹೆಚ್ಚುತ್ತ ನಡೆದಂತೆ ಪರವಶರಾದ ಅವರ ಮುಖದಿಂದ ಪಂಚಾಕ್ಷರ ಮಂತ್ರ ಹೊರಹೊಮ್ಮುವುದರ ಜೊತೆಗೆ ಆನಂದಾಶ್ರುಗಳು ಬಳಬಳನೆ ಉದರತೊಡಗಿದವು. ಭಕ್ತಿಯ ಆವೇಶದಲ್ಲಿ ಮೈಮರೆದು ಹುಚ್ಚರಂತೆ ಕೈ ಚಪ್ಪಾಳೆ ತಟ್ಟುತ್ತ ಕುಣಿಯತೊಡಗಿದರು. ಕಣ್ಮುಚ್ಚಿ ಕುಣಿಯುತ್ತಿದ್ದ ಅವರ ಒಳಗಣ್ಣಿಗೆ ಶಿವಮೂರ್ತಿ ಕಾಣಿಸಿಕೊಂಡಿತೇನೋ. ಶಿವಲಿಂಗದ ಮೇಲೆ ಬಿದ್ದು ಬಿಗಿಯಾಗಿ ಅದನ್ನು ಅಪ್ಪಿಕೊಂಡರು. ತರುವಾಯ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಾ ಷಡಕ್ಷರಿ ಮಂತ್ರವನ್ನು ಉಚ್ಚರಿಸುತ್ತಿದ್ದರು. ಹೀಗೆ ಅವರ ಭಕ್ತಿ ಕಾವೇರಿ ಪರವಶರಾಗಿ ಶಿವಕೀರ್ತನೆ ಹಾಡುತ್ತಾ ಶಿವಮಂತ್ರವನ್ನು ಜಪಿಸುತ್ತಾ ಕುಣಿದು ಕುಣಿದು ಪರವಶನಾಗಿ ಮುಗ್ಗರಿಸಿದರು. ಆಗ ಅವರು ಕಂಡ ಲೋಕವೇ ಬೇರೆ. ಶಿವನ ತೇಜಪುಂಜ ಮೂರ್ತಿ ಅಲ್ಲಿ ವಿರಾಜಮಾನವಾಗಿತ್ತು. ಕೂಡಲೇ ಮುರುಗರು ಅವನಿಗೆ ಓಂ ನಮಃ ಶಿವಾಯ ಎನ್ನುತ್ತಲೇ ಅಡಿಗೆರಗಿದರು. ಶಿವನು ಅವರನ್ನು ಹಿಡಿದೆತ್ತಿ ಅವರ ಷಡಕ್ಷರಿ ಮಂತ್ರವನ್ನಲ್ಲದೆ ಬೇರೆ ಅಕ್ಷರ ನುಡಿಯದ ಸಚ್ಚರಿತನಿವನು. ಇಂತಹ ವಿಪರೀತ ಚರಿತ್ರದ ಭಕ್ತರು ಅಪರೂಪ.
ಎಂದು ಅಲ್ಲಿ ನೆರೆದ ನಂದಿ ಭೃಂಗಿಗಳೆದುರು ಹೊಗಳಿದರು. ಅದನ್ನು ಕೇಳಿದ murugaru, ದೇವ, ನನ್ನದೆಂತಹ ಭಕ್ತಿ! ನನಗಿಂತ ಮಿಗಿಲಾದ ರೀತಿಯಲ್ಲಿ ಸರ್ವಸ್ವವನ್ನು ನಿನಗೆ ಅರ್ಪಿಸಿದ ಭಕ್ತರಿಲ್ಲವೇ? ನಾನು ಮಾಡಿರುವ ತ್ಯಾಗವಾದರೂ ಏನು? ಅಂಥ ತ್ಯಾಗಿಗಳ ಮುಂದೆ ನಾನಾವ ಗಿಡದ ತೊಪ್ಪಲು. ಶಿವ ಷಡಕ್ಷರಿ ಮಂತ್ರವನ್ನೇ ನಾನು ನೆರೆ ನೆರೆ ನಂಬಿದನೆಂದು ಬಹುಬೇಗ ನೀನು ಸಾಧ್ಯವಾದೆ. ಹೊಗಳಿಕೆ ಸಾಕು, ನನ್ನನ್ನು ಬಿಗಿದಪ್ಪಿ ಉದ್ಧರಿಸು ಎಂದು ಶಿವನ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಬರುಬರುತ್ತಾ ಅವರ ಕಾಯವೇ ಕರಗಿ ಹೋದಂತೆ ಅನುಭವವಾಯಿತು. ಗುಡಿಯಲ್ಲಿ ದೇಹ ಮಾತ್ರ ಉಳಿದು ಜೀವ ಶಿವನಲ್ಲಿ ಲೀನವಾಗಿತ್ತು. ಓಂ ನಮಃ ಶಿವಾಯ.